ghatisubramanya ಸ್ವಾಮಿ ಈ ಜಾತ್ರಾ ಮಹೋತ್ಸವಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ.
ತಮಗೆ ಉಚಿತವಾಗಿ
10ನೇ ತಾರೀಕಿಂದ ನಮ್ಮದು 18ನೇ ತಾರೀಕು ತನಕ ದನಗಳ ಜಾತ್ರೆ ಇರ್ತದೆ. 25ನೇ ತಾರೀಕು ಬ್ರಹ್ಮರಥೋತ್ಸವ ಇರ್ತದೆ. ತಾವೆಲ್ಲರೂ ಕೂಡ ನಮ್ಮ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಇದಕ್ಕೆ ದನದ ಜಾತ್ರೆಗೆ ತಾವೆಲ್ಲರೂ ಬಂದಿದ್ದೀರಿ. ನಮಗೆ ಸಾಧ್ಯವಾದ ಮಟ್ಟಿಗೆ
ಉಚಿತ ಪ್ರವೇಶವಿದ್ದು
ಎಲ್ಲ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಡೆವಲಪ್ಮೆಂಟ್ ಅಥಾರಿಟಿ ಏನು, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಡೆವಲಪ್ಮೆಂಟ್ ಅಥಾರಿಟಿ ಏನಿದೆಯೋ, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತೆ ನಮ್ಮ ಮುಜರಾಯಿ ಸಚಿವರ ನಿರ್ದೇಶನದಂತೆ ನಾವು ಇಲ್ಲಿ
ಮಾಡಿರುತ್ತೆ. ದಯವಿಟ್ಟು ಸದುಪಯೋಗ ಪಡೆದುಕೊಳ್ಳಲು ತಮ್ಮಲ್ಲಿ
ಕೆಲವು ಮಾರ್ಪಾಡುಗಳನ್ನು ಮಾಡಿಕೊಂಡು ತಮಗೆ ಮ್ಯಾಕ್ಸಿಮಮ್ ಏನಾಗುತ್ತೋ ಅದು ಅನುಕೂಲವನ್ನು ಮಾಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ತಾವೆಲ್ಲರೂ ಕೂಡ ಸಹಕರಿಸಬೇಕು.
ಪಾರ್ಕಿಂಗ್ ಮಾಡಬೇಡಿ.
ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದ್ರೆ ಈಗ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರವರ ಒಂದು ನಿರ್ದೇಶನದಂತೆ ಆಲ್ಮೋಸ್ಟ್ 20 ದಿವಸಗಳಿಂದ ರಸ್ತೆ ಪಾಟ್ಹೋಲ್ಸ್ ಫಿಲ್ ಮಾಡೋದಿರ್ಬೋದು, ಮತ್ತೆ ಫುಟ್ಪಾತ್ಗಳನ್ನು ಕ್ಲಿಯರ್ ಮಾಡ್ಕೊಡೋದಿರ್ಬೋದು, ಅವೆಲ್ಲ ಮಾಡಿಕೊಟ್ಟು ಅವೆಲ್ಲವೂ ಕೂಡ ಪ್ರಾರಂಭ ಮಾಡಿದ್ದೀವಿ. ಜೊತೆಗೆ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಅವರ ಸ್ವಂತ ಜಮೀನುಗಳನ್ನು ಕೂಡ ಬಿಟ್ಕೊಡುವಂಥದ್ದು, ಅವರು ಕೂಡ ನಮ್ಗೆಲ್ಲರೂ ಕೂಡ ಸಹಕಾರ ನೀಡ್ತಾ ಇದ್ದಾರೆ. ಆ ಎಲ್ಲ ಗ್ರಾಮಸ್ಥರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಜೊತೆಗೆ ಈಗ ನಮ್ಮ ಡೆವಲಪ್ಮೆಂಟ್ ಅಥಾರಿಟಿಲಿ ಏನ್ ಡಿಸಿಷನ್ ತಗೊಂಡಿದ್ವು ಅದೇ ರೀತಿ ತಮ್ಮೆಲ್ಲರಿಗೂ ಕೂಡ ಸುಂಕರಹಿತವಾಗಿ ಯಾವುದೇ ಸುಂಕವನ್ನು ಈ ವರ್ಷ ವಿಧಿಸಿಲ್ಲ. ಇದು ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತೆ ನಮ್ಮ ಮುಜರಾಯಿ ಕಮಿಷನರ್ ಅವರ ನಿರ್ದೇಶನದಂತೆ ನಾವು ಯಾವುದೇ ಸುಂಕವನ್ನು ಈ ಸಾರಿ ತಗೊಂಡಿಲ್ಲ. ನಾವಾಗ್ಲಿ ಪಂಚಾಯತಿಯವರಾಗ್ಲಿ ಎಲ್ಲರೂ ಕೂಡ ತೀರ್ಮಾನ ಮಾಡಿ ಸುಂಕರಹಿತವಾಗಿ ನಾವು ಕೊಡ್ತೀವಿ. ಜೊತೆಗೆ ನೀರಿನ ವ್ಯವಸ್ಥೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ಹಸು ಕರುಗಳಿಗಿರ್ಬೋದು, ಜನಗಳಿಗಿರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಅವೆಲ್ಲವನ್ನು ಕೂಡ ನಾವು ಪ್ರಯತ್ನ ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ. ದಯಮಾಡಿ ಇಲ್ಲಿ ಬಂದಿರತಕ್ಕಂಥ ರೈತರು ಮುಖಂಡರುಗಳು ಸ್ವಲ್ಪ ತಾವು ಕೂಡ ಯೋಚನೆ ಮಾಡಬೇಕು. ನಾವು ಪ್ರತಿದಿನ ಆಲ್ಮೋಸ್ಟ್ 15 ಡೇಸ್ ಇಂದ ಇಲ್ಲಿ ಹೊರಗಡೆ ಹಾಕಿರ್ತಕ್ಕಂಥ ಎಲ್ಲ ಫ್ಲಕ್ಸ್ಗಳನ್ನು ತೆಗಿಸ್ತಾ ಇದ್ದೀವಿ. ನೀವು ಬಂದು ಬಂದು ಈಗ ಎಲ್ಲ ಲೈಟ್ ಕಂಬಕ್ಕೆ ಫ್ಲಕ್ಸ್ ಹಾಕಿ ಏನಾದ್ರು ಕೂಡ ಹೆಚ್ಚು ಕಡಿಮೆ ಆಗಿ ಯಾರಿಗಾದ್ರೂ ಎಲೆಕ್ಟ್ರಿಕಲ್ ಏನು ಶಾರ್ಟ್ ಸರ್ಕ್ಯೂಟ್ ಆದ್ರೆ ಏನ್ ಮಾಡೋದು? ಈಗ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು, AE ಅವರು ಎಲ್ಲರೂ ಇಲ್ಲೇ ಊರಲ್ಲೇ ಇದ್ದಾರೆ. ದನಗಳ ಏನು ಜೀವ ಪ್ರಾಣ ಎಷ್ಟು ಇಂಪಾರ್ಟೆಂಟ್, ಮನುಷ್ಯನೂ ಅಷ್ಟೇ ಇಂಪಾರ್ಟೆಂಟ್. ಏನಾದ್ರು ವೈರು ಗೀರು ಹೆಚ್ಚು ಕಡಿಮೆ ಆಗಿ ನೀವು ಫ್ಲೆಕ್ಸ್ ಹಾಕುವಂತ ಸಂದರ್ಭದಲ್ಲಿ ಯಾರಾದ್ರೂ ಕೂಡ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರರು? ರೈತರು ಜವಾಬ್ದಾರ ಆಗ್ಬೇಕಾಗುತ್ತೆ, ನೀವೇನೆ. ನಾವು ಜಿಲ್ಲಾಡಳಿತ ಯಾವುದೇ ಕಾರಣಕ್ಕೂ ಯಾವುದೇ ಫ್ಲೆಕ್ಸ್ಗಳೆಲ್ಲ ಹಾಕ್ಬೇಡಿ. ಅದಕ್ಕೆ ಬದಲಾಗಿ ನೀವು ಆ ಫ್ಲೆಕ್ಸ್ಗೆ ಕೊಡುವಂತ ದುಡ್ಡು ಬದಲಾಗಿ ಸ್ವಲ್ಪ ಇಲ್ಲಿ ನೀರಿನ ವ್ಯವಸ್ಥೆ ಮಾಡಿಸಿ, ಅಥವಾ ಒಂದ್ ಸ್ವಲ್ಪ ಹುಲ್ ತಂದು ಕೊಡಿಬೇಕಿದ್ರೆ ಆ ದನಗಳಿಗೂ ರಾಸುಗಳಿಗೆ ಅನುಕೂಲ ಆಯ್ತದೆ. ಅದು ಬಿಟ್ಟು ನಿಮ್ಮ ಬೋರ್ಡನ್ನ ನೋಡ್ಕೊಂಡು ನಾವು ಇಲ್ಲಿ ಬರ್ಬೇಕಾ ಸುಬ್ರಹ್ಮಣ್ಯ ದರ್ಶನ ಮಾಡೋದಕ್ಕೆ? ಯಾಕೆ ಬೇಕು ನಿಮ್ಮ ಫ್ಲೆಕ್ಸ್ಗಳು ಹೇಳಿ? ನಿಮ್ಮ ಇದ್ರ ಕಟೌಟ್ ಮುಂದೆ ಹಾಕೊಂಡಿದ್ರಲ್ಲ, ಈ ರೋಡ್ ಭತ್ತ ಕಟೌಟ್ಗಳವಲ್ಲ, ಅದನ್ನ ಎಲ್ಲಿ ತೆಗೆದು ಏನ್ ಮಾಡಿದ್ದು ನಾನು? ನಾಳೆ ಜಿಲ್ಲಾ ನಮ್ಮ ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಅವರು, ನಮ್ಮ VN ಅವರು, ರೆವಿನ್ಯೂ ಇನ್ಸ್ಪೆಕ್ಟರ್ ತೆಗಿಸ್ತಾರೆ ಆ ಫ್ಲೆಕ್ಸ್ಗಳನ್ನ. ತಗೊಂಡೋಗಿ ಇಲ್ಲಿ ಏನ್ ಮಾಡ್ಬೇಕು ಅದನ್ನ ನಾನು? ಯಾವುದು ನಮ್ಗೆ SOP ಇಲ್ಲ, ಹಿಂಗೆ ಅದನ್ನ ಡಿಸ್ಪೋಸ್ ಮಾಡ್ಬೇಕು ಅಂತಿಲ್ಲ, ಎಲ್ಲ ಅದು ಹಾನಿಕಾರಕ. ಅದನ್ನ ಮಾಡೋದ್ ಬದಲಾಗಿ ಅದೇ ದುಡ್ಡಿಗೆ ಒಂದ್ ಸ್ವಲ್ಪ ಹುಲ್ ಕೊಡಿಸಿ. ರೈತರು ಯಾರೋ ದೂರದಿಂದ ಬಂದಿರ್ತಾರೆ, ಹುಲ್ ತರ್ಲಿಕ್ಕೆ ಆಗೋದಿರೋದಿಲ್ಲ ಅವ್ರಿಗೆ. ಹುಲ್ ಕೊಟ್ರೆ ಅಟ್ಲೀಸ್ಟ್ ದನ ಆದ್ರೂ ಹುಲ್ ಮೇಯ್ತವೆ, ನಿಮ್ಗೂ ಕೂಡ ಒಳ್ಳೇದಾಗುತ್ತೆ. ಅದು ಬಿಟ್ಟು ಇವೆಲ್ಲ ಮಾಡಕ್ ಹೋಗ್ಬೇಡಿ ಅಂತ ನಾನು ರೈತರಲ್ಲೂ ಕೂಡ ಮನವಿ ಮಾಡ್ತೀವಿ. ಮ್ಯಾಕ್ಸಿಮಮ್ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಜೊತೆಗೆ ತಮ್ಮಿಂದ ಮನವಿ ಕೂಡ ಬಂದಿತ್ತು, ನಮ್ಮ ಟೋಲ್ಗಳಲ್ಲೂ ಕೂಡ ದಯಮಾಡಿ ನಮಗೆ ಟೋಲ್ನ ಸ್ವಲ್ಪ ಎಕ್ಸಂಪ್ಷನ್ ಕೊಡಿ ಅಂತ. ಅದೊಂದು ಬಿಟ್ಟು ಬೇರೆ ಸರ್ಕಾರದ ನಿರ್ದೇಶನದಂತೆ ನಾವು ನಮ್ಮ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಅಥಾರಿಟಿಯ ನಿರ್ದೇಶನದಂತೆ, ಅಧ್ಯಕ್ಷರು ಉಪಾಧ್ಯಕ್ಷರ ನಿರ್ದೇಶನದಂತೆ ನಾವೆಲ್ಲವೂ ಕೂಡ ಸುಂಕರಹಿತವಾಗಿ ಮಾಡಿದ್ವಿ. ತಾವು ಕೂಡ ಆರೋಗ್ಯ ಇವಾಗ ತುಂಬಾ ಚಳಿ ಇದೆ, ಸ್ವಲ್ಪ ಸ್ವೆಟರ್ ಗಿಟ್ರು ಹಾಕೊಂಡು ಸ್ವಲ್ಪ ಬೆಚ್ಚಗೆ ಇರೋದಕ್ಕೆ ಇದ್ ಮಾಡ್ಕೊಳ್ಳಿ. ನಮ್ದು ಕೂಡ ಬಸ್ ಸ್ಟ್ಯಾಂಡ್ ಅಲ್ಲಿ ರೂಮ್ಸ್ ಗಳಿದೆ, ಅವನ್ನೆಲ್ಲ ಕೂಡ ಓಪನ್ ಮಾಡೋದಕ್ಕೆ ಹೇಳಿದೀವಿ. ಜೊತೆಗೆ ಅಲ್ಲೂ ಕೂಡ ಟಾಯ್ಲೆಟ್ ವ್ಯವಸ್ಥೆ ಮಾಡೋಕೆ ಹೇಳಿದೀವಿ. ದಯಮಾಡಿ ಇದನ್ನ ಬಳಸ್ಕೊಳ್ಳಿ. ಆರೋಗ್ಯನೂ ಇಂಪಾರ್ಟೆಂಟು. ತುಂಬಾ ಕೆಮ್ಮಲು ನೆಗಡಿ ಈ ತರ ಬರ್ತಾ ಇದೆ. ಇಲ್ಲೂ ಕೂಡ ನಾವು ಪೊಲಿ ನಮ್ಮ PSCಗಳಲ್ಲೂ ಕೂಡ ಅವೆಲ್ಲ ವ್ಯವಸ್ಥೆ ಮಾಡಿದೀವಿ. ಇವನ್ ಡಾಕ್ಟರ್ಗಳಿಗೂ ಕೂಡ ಇಲ್ಲಿ ವ್ಯವಸ್ಥೆ ಮಾಡಿಸಿದೀವಿ. ಅವನ್ನೆಲ್ಲ ಕೂಡ ಸದುಪಯೋಗ ಪಡಿಸ್ಕೊಂಡು ಈ ಜಾತ್ರೆ ಕೂಡ ಸಕ್ಸಸ್ ಆಗ್ಲಿ. ಮತ್ತೆ ಇದರ ನಂತರ 25ಕ್ಕೆ ಬ್ರಹ್ಮ ರಥೋತ್ಸವ ಇದೆ. ಆ ರಥೋತ್ಸವಕ್ಕೂ ಕೂಡ ತಾವೆಲ್ಲ ರೈತ ಮುಖಂಡರುಗಳು ಬರಬೇಕು ಅಂತೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಧನ್ಯವಾದ.
ಪ್ರಾಧಿಕಾರ ಆದ್ಮೇಲೆ ಖಂಡಿತವಾಗ್ಲೂ ವ್ಯವಸ್ಥೆ ಬಹಳ ಚೆನ್ನಾಗಿ ನಡೀತಾ ಇದೆ. ಈಗಾಗಲೇ ದೇವಸ್ಥಾನ ಸುತ್ತಮುತ್ತ ಆಗ್ಬೋದು, ಫುಟ್ಪಾತ್ ಮೇಲೆ ಆಗ್ಬೋದು, ಎಲ್ಲ ಜನಗಳಿಗೆ ಒಂದು ನಿಂತ್ಕೊಂಡು ದನಗಳು ಸೇರೋದಕ್ಕೂ ಎಲ್ಲ ವ್ಯವಸ್ಥೆ ಕೂಡ ನಮ್ಮ ಮಂತ್ರಿಗಳ ಆದೇಶ, ಒಂದು ಪ್ರಾಧಿಕಾರದ ಒಂದು ಅವ್ರ ಮೀಟಿಂಗ್ ಅಲ್ಲಿ ಎಲ್ಲ ತೀರ್ಮಾನ ಮಾಡಿ ಬಹು ರೈತರಿಗೆ ಯಾವುದೇ ಒಂದು ಚೂರು ತೊಂದರೆ ಇಲ್ಲದೆ ನಡ್ಕೊಬೇಕು, ಅಂಗಡಿಗಳಿಗೆ ಸುಂಕ ಇಲ್ಲದೆ, ರೈತರಿಗೂ ಸುಂಕ ಇಲ್ಲದೆ ನಿರಂತರವಾಗಿ ಸುಂಕರಹಿತ ಜಾತ್ರೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ನಮ್ಮ ಪ್ರಾಧಿಕಾರದಲ್ಲಿ ಮೀಟಿಂಗ್ ಅಲ್ಲಿ ತೀರ್ಮಾನ ಮಾಡಿದ್ವಿ.
ರೈತರೇ, ಮುಂದಿನ ದಿನಗಳಲ್ಲಿ ನಮ್ಮ ಈ ಘಾಟಿ ಸುಬ್ರಹ್ಮಣ್ಯ ನಿಜವಾಗ್ಲೂ ಸಹ ರಿಯಲ್ ಎಸ್ಟೇಟ್ ಹಾವಳಿಗೆ ತುತ್ತಾಗಲಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈಗಾಗಲೇ ಸುಮಾರು 600 ವರ್ಷ ಇತಿಹಾಸ ಇದ್ದ ನಮ್ಮ ಘಾಟಿ ಸುಬ್ರಹ್ಮಣ್ಯ ಹೆದ್ದಾರಿಯ ಅಕ್ಕಪಕ್ಕದಲ್ಲಿ ಆ ರಿಯಲ್ ಎಸ್ಟೇಟ್ ಹಾವಳಿ ಮಿತಿ ಮೀರಿದೆ ಅಂತ ಹೇಳ್ಬೋದು. ಕಾಂಪೌಂಡ್ಗಳು ಈಗಾಗಲೇ ನೋಡ್ಬೋದು. ಸಾಂಪ್ರದಾಯಿಕ ದನಗಳ ಜಾತ್ರೆ ಏನ್ ನಡೀತಾ ಇದೆ ಅದಕ್ಕೆ ಆ ಅಡಚಣೆ ಉಂಟು ಮಾಡಿರ್ತಾ ಇದ್ದಂಗೆ ಆ ತರಹೇವಾರಿ ಕಾಂಪೌಂಡ್ಗಳು ಹಾಗೂ ವಾಣಿಜ್ಯ ಮಳಿಗೆಗಳು ಯಾವುದೇ ವಾಣಿಜ್ಯೇತರ ಪರ್ಮಿಷನ್ಸ್ ಇಲ್ಲದೆ ಕಟ್ಟಡಗಳಾಗಿವೆ. ಅವುಗಳು ದಯವಿಟ್ಟು ನಾನು ಪ್ರಾಧಿಕಾರದ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ದಯವಿಟ್ಟು ಏನು ಲಗುಮೇನಹಳ್ಳಿ ಕ್ರಾಸ್ ಇಂದ ಘಾಟಿ ದೇವಸ್ಥಾನದವರೆಗೆ ಆ ಹೆದ್ದಾರಿಯ ಅಕ್ಕಪಕ್ಕ ಯಾವುದೇ ತಡೆಗೋಡೆಗಳನ್ನು ನಿರ್ಮಿಸಬಾರದು. ವಾಣಿಜ್ಯ ಬಳಕೆಗೆ ಆ ಭೂಮಿಯನ್ನು ಕನ್ವರ್ಷನ್ ಮಾಡಕ್ಕೆ ಪ್ರಾಧಿಕಾರದ ಆ ಮನವಿಯ ಮೇಲೆಗೆ ಬಿಡಬಾರ್ದು ಅಂತೇಳಿ ನಾನು ಪ್ರಾಧಿಕಾರದ ಸದಸ್ಯರಿಗೆ ಇಲ್ಲಿ ಮನವಿ ಮಾಡ್ಕೊಳ್ತೀನಿ ಎಲ್ಲ ರೈತರ ಪರವಾಗಿ. ಮತ್ತೊಂದು ವಿಷಯ, ಆತ್ಮೀಯ ರೈತ ಬಾಂಧವರೇ, ರೈತರು ಅಂದ್ರೆ ದೇಶದ ಬೆನ್ನೆಲುಬು. ರೈತ ಇಲ್ಲ ಅಂದ್ರೆ ದೇಶಕ್ಕೆ ಅನ್ನ ಕೊಡ್ತಾನೆ, ರೈತ ಇಲ್ಲ ಅಂದ್ರೆ ನಮ್ಗೆ ಅನ್ನ ಸಿಗಲ್ಲ ಅಂತ ಹೇಳುವ ಸರ್ಕಾರಗಳು, ಪಟ್ಟಭದ್ರ ಹಿತಾಸಕ್ತಿಗಳು ರೈತ ಪರವಾಗಿ ಯಾವುದೇ ಕಾಳಜಿ ತಗೊಳಲ್ಲ. ಅದರಲ್ಲಿ ನಮ್ಮ ಈ ಜಿಲ್ಲಾಡಳಿತ ಇವತ್ತು ಇಷ್ಟೊಂದು ಹಿತಾಸಕ್ತಿಯಿಂದ ಮಾಡ್ತಾ ಇದ್ದಾರೆ ಅನ್ಬಿಟ್ಟು ನಾವೆಲ್ಲರೂ ಅವ್ರಿಗೆ ಗೌರವ ಸಲ್ಲಿಸೋದು ಸಹ ನಮ್ಮ ಕರ್ತವ್ಯ ಆಗುತ್ತೆ ಬಂಧುಗಳೇ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯುವಕರಿಗೆ ಪ್ರೋತ್ಸಾಹ ಕೊಡ್ಬೇಕು, ಯುವಕರಿಗೆ ಪ್ರೋತ್ಸಾಹ ಕೊಡ್ಬೇಕು. ಆದ್ರಿಂದ ಇಲ್ಲಿ ಆಗಮಿಸ್ತಕ್ಕಂತ ಅದರಲ್ಲೂ ವಿಶೇಷವಾಗಿ ಯುವ ರೈತರಿಗೆ ಘಾಟಿ ಪ್ರಾಧಿಕಾರದಿಂದ ಪ್ರೋತ್ಸಾಹಧನ ವಿತರಣೆಯನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ಇವತ್ತು ಒಂದು ಹೋರಿ ಕಟ್ಟೋರ್ಗೆ 50,000 1 ಲಕ್ಷ ರೂಪಾಯಿ ಬೇಕಾಗುತ್ತೆ. ಅದರಲ್ಲಿ ನಾನು ರೈತ ಆಗ್ಬೇಕು ಅಂತ ಎಷ್ಟೊಂದ್ ಜನ ಹೇಳ್ತಾರೆ. ಆದ್ರೆ ಅವರ ಸಾಂಪ್ರದಾಯಿಕವಾಗಿ ರೈತ ಆದ್ರೂ ಸಹ ಕಾರಣಾಂತರಗಳಿಂದ ರೈತಾಪಿ ಕುಟುಂಬ ಹಿನ್ನೆಲೆ ಇದ್ರೂ ಸಹ ಬಿಟ್ಬಿಟ್ಟಿರ್ತಾರೆ. ಅಂತವ್ರು ಈಗಿನ ಕಾಲಕ್ಕೆ ತಕ್ಕಂತೆ ಹಳ್ಳಿಕಾರ ಹಾಗೂ ಅಮೃತ್ ಮಹಲ್ ಹಸುಗಳನ್ನ ನಾವು ತಗೋಬೇಕು ಅಂತಾರೆ. ಅಂತವ್ರಿಗೆ ಸಹ ರೈತರು ಪ್ರೋತ್ಸಾಹ ಕೊಡ್ಬೇಕು. ಅದನ್ನ ನಮ್ಮ ಈ ಘಾಟಿ ಪ್ರಾಧಿಕಾರದಿಂದನೇ ನಮ್ಮ ರಾಜ್ಯಕ್ಕೆ ಶುರುವಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ತಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತೀನಿ.
ನಮ್ಮ ರೈತರ ಪರವಾಗಿ ಪ್ರಾಧಿಕಾರಕ್ಕೆ ತಮ್ಮ ಮುಖಾಂತರ ಮನವಿ ಮಾಡ್ಕೊಂತ ಇದ್ದೀವಿ. ಏನು ಚಿಕ್ಕಬಳ್ಳಾಪುರ ಹತ್ರ ಎಂಟ್ರೆನ್ಸ್ ಇದೆ, ಆ ಹಳ್ಳಿಕಾರ್ದ ಒಂದು ಪ್ರತಿಮೆ ಇದೆ ಅಲ್ಲಿ, ಹಳ್ಳಿಕಾರ್ದ ಮತ್ತು ರೈತರದ ಎತ್ತಿನ ಗಾಡಿದ ಒಂದು ಪ್ರತಿಮೆ ಇದೆ. ಅದೇ ತರ ನನ್ನ ಪ್ರಾಧಿಕಾರದ ಸದಸ್ಯರಂತ ರಂಗಪ್ಪಣ್ಣವ್ರಿಗೆ ಮನವಿ ಮಾಡ್ಕೊಂತ ಇದ್ದೀವಿ. ದಯವಿಟ್ಟು ಲಗ್ಮೇನಹಳ್ಳಿ ಕ್ರಾಸ್ ಬಳಿ ತಾವು, ಯಾಕಂದ್ರೆ ವರ್ಷಕ್ಕೊಂದ್ಸತಿ ನಡೆಯುವಂತ ಜಾತ್ರೆ, ಅಲ್ಲಿ ಒಂದು ಪ್ರತಿಮೆ ನಿಮ್ಮ ಪ್ರಾಧಿಕಾರದಿಂದ ಹಳ್ಳಿಕಾರ ಎತ್ತುಗಳು ಹಾಗೆ ಒಂದು ರೈತರದೊಂದು ಪ್ರತಿಮೆ ಆದ್ರೆ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕೂಡ ಅಂದವಾಗಿರುತ್ತೆ. ನಮ್ಮ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಎಂಟ್ರೆನ್ಸ್ ಅಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ ತಾವು ಮಾಡ್ಕೊಡ್ಬೇಕು ಅಂತ ಹೇಳಿ ತಮ್ಗೆ ನಾವು ಮನವಿ ಮಾಡ್ತಾ ಇದ್ದೀವಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.